ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಡಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಶೇಷ ರಾಜಕೀಯ, ಸಾಮಾಜಿಕ ಸುದ್ದಿಗಳನ್ನು ವೀಕ್ಷಿಸಿ. ಬಸವಕಲ್ಯಾಣದಲ್ಲಿ ನ್ಯಾಯವಾದಿ ಅನ್ನಪೂರ್ಣ ಭೀಮಾಶಂಕರ್ ಮಾಲಿ ಪಾಟೀಲ್ ಮೈಸಲ್ಗ ಅವರ ಸ್ವತಂತ್ರ ಕಚೇರಿ ಉದ್ಘಾಟನೆ ಮಾಲಾ ಬಿ. ನಾರಾಯಣರಾವ್ ಅವರಿಂದ. ಬಸವಕಲ್ಯಾಣ ತಾಲೂಕಿನ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಕಳೆದ ಒಂದು ದಶಕದಿಂದ ನ್ಯಾಯವಾದಿಯಾಗಿ ವೃತ್ತಿಪರ ಕಾರ್ಯನಿರ್ವಹಿಸಲು ನುರಿತ ನ್ಯಾಯವಾದಿಗಳಿಂದ ತರಬೇತಿ ಪಡೆದ ಅನ್ನಪೂರ್ಣ ಮಾಲಿಪಾಟೀಲ್ ಮೈಸಲ್ಗಾ ಅವರು ಸ್ವತಂತ್ರ ಕಾರ್ಯನಿರ್ವಹಿಸಲು ಇತ್ತೀಚೆಗೆ ಸ್ವತಂತ್ರ ನ್ಯಾಯಾಧೀಶೆಯಾಗಿ ಅನ್ನಪೂರ್ಣ ಭೀಮಾಶಂಕರ್ ಮಾಲಿಪಾಟೀಲ್ ಮೈಸಲ್ಗಾ ಅವರು ಬಸವಕಲ್ಯಾಣ ನಗರದಲ್ಲಿ ಇತ್ತೀಚೆಗೆ ತಮ್ಮ ಕಚೇರಿ ಉದ್ಘಾಟನೆ ನೆರವೇರಿಸಿದರು. ಕರ್ನಾಟಕ ರಾಜ್ಯ ಮೀನುಗಾರಿಕೆ ನಿಗಮ ಮಂಡಳಿ ಅಧ್ಯಕ್ಷೆ ಮಾಲಾ ಬಿ. ನಾರಾಯಣರಾವ್ ನ್ಯಾಯಾಧೀಶೆ ಅನ್ನಪೂರ್ಣ ಪಾಟೀಲ್ ಅವರ ಕಚೇರಿ ಸ್ಥಾಪನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಸಹಾಯಕ ನಿರ್ದೇಶಕ ಅರುಣ್ ಕುಮಾರ್ ಪಾಟೀಲ್, ಗೌತಮ್ ಬಿ. ನಾರಾಯಣರಾವ್, ಮಹಾಂತೇಶ್ ಗೋಣೆ ಉಪಸ್ಥಿತರಿದ್ದರು.